ಆತ್ಮೀಯ ರೈತ ಬಾಂಧವರೇ, ಎಲ್ರಿಗೂ ನಮಸ್ಕಾರ. 15-10-2024ನೇ ತಾರೀಕು 3 ದಿನದ ಸಹಜ ಕೃಷಿ ಸಂತೃಪ್ತಿ ಜೀವನಕ್ಕೆ ದಾರಿ ಎನ್ನುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು ಜಿಲ್ಲಾ ಕೃಷಿ ತರಬೇತಿ ಹಿರಿಯೂರಿನಿಂದ. ಸೊ ಇಲ್ಲಿ ನಾವು ಬಂದ್ಬಿಟ್ಟು ಹಲವಾರು ವಿಷಯಗಳನ್ನು ಕಲ್ತ್ಕೊಂಡ್ವಿ. ಸೊ ಅದರ ಒಂದು ಅನುಭವ, ಒಂದು 3 ದಿನದ ಅನುಭವದ ಬಗ್ಗೆ ನಾನು ಸ್ವಲ್ಪ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದು ಐಕಾಂತಿಕ ಸಮುದಾಯ ದಾವಣಗೆರೆ ರಾಘವ ಅಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ತರಬೇತಿ ನಡೀತು. ಸೊ ಆ್ಯಕ್ಚುಲಿ ಅವರನ್ನು ಗುರುತಿಸಿ ಅವರ ಒಂದು ಸಮಯವನ್ನು ತಗೊಂಡು ಏನಂತಾರೆ ಇಲ್ಲಿಗೆ ಬಂದು ತನ್ನ ಸಮುದಾಯ ಎಲ್ಲವನ್ನು ಕರ್ಕೊಂಡು ಬರೋ ಥರ ಮಾಡಿ ನಮ್ಮ ಎಲ್ಲ ಚಿತ್ರದುರ್ಗ ರೈತ ಬಾಂಧವರಿಗೆ ಒಂದು ವಿಷಯವನ್ನು ತಲುಪಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಂತಹ ನಮ್ಮ ಜಿಲ್ಲಾ ಕೃಷಿ ತರಬೇತಿ ಮತ್ತು ರಜನಿಕಾಂತ್ ಸರ್ ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಬಹಳಷ್ಟು ವಿಷಯಗಳನ್ನು ಕಲ್ತ್ಕೊಂಡ್ವಿ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ನಾನು ನಿಮ್ಮ ಬಳಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿ ಏಕಾಂತಿಕ ಸಮುದಾಯದಿಂದ ಬಂದಂತಹ ಅಭಿಷೇಕ್ ಆಗಿರ್ಬೋದು, ಜಬೀವುಲ್ಲಾ ಆಗಿರ್ಬೋದು, ಪಾಂಡುರಂಗಾಚಾರ್ ಆಗಿರ್ಬೋದು, ಸುಜಿತ್ ಮತ್ತು ಇನ್ನೊಬ್ಬರು ನಾರ್ತ್ ಕರ್ನಾಟಕದಿಂದ ಇನ್ನೊಬ್ಬರು ಬಂದಿದ್ದರು. ಸೊ ವೀರೇಶ್ ಅವರು ಚಿಕ್ಕಜಾರ್ಜೂರಿಂದ ಅವರು ಕೂಡ ಬಂದಿದ್ದರು. ಸೊ ಇವರೆಲ್ಲರೂ ಒಂದೇ ಮನಸ್ಥಿತಿಯಲ್ಲಿ ಸಹಜ ಜೀವನ ಮತ್ತು ಸಹಜ ಕೃಷಿ ಇದನ್ನು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ನಾವು ರೈತರಿಗೆ ತಲುಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರಲ್ಲಿದ್ದಂತಹ ಪೂರ್ಣ ಜ್ಞಾನವನ್ನು 3 ದಿನದಲ್ಲಿ ಹಂಚಿಕೊಂಡ್ರು. ಆ್ಯಕ್ಚುಲಿ ಅಷ್ಟೊಂದು ಜ್ಞಾನನ ನಮಗೆ 3 ದಿನದಲ್ಲಿ ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ತುಂಬ ಏನಂತಾರೆ ಕಷ್ಟ ಆಯಿತು. ಬಟ್ ಸ್ಟಿಲ್ ಅವರು ಏನಂತಾರೆ ಎಲ್ಲ ಒಂದು ಎಫರ್ಟ್ಸನ್ನು ಹಾಕಿ ಮಾಡಿಕೊಟ್ರು. ಅದರಲ್ಲಿ ನಮಗೆ ಮೊದಲನೇ ದಿನ ನಮಗೆ ಪ್ಲಾಸ್ಟಿಕ್ ಭೂತ, ಅಂದರೆ ಇವತ್ತಿನ ಪರಿಸರದಲ್ಲಿ ಎಷ್ಟೆಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದೀವಿ, ಅದು ಪರಿಸರಕ್ಕೆ ಯಾವ ಲೆವೆಲಿಗೆ ಹಾನಿಕರ ಆಗ್ತಾ ಇದೆ, ಸೊ ಮತ್ತು ಎಂತಹ ಡೈನಾಸರ್ಗಳೇ ನಮ್ಮ ಭೂಮಿಯಲ್ಲಿ ಉಳಿಲಿಲ್ಲ ಅಂಥದ್ರಲ್ಲಿ ಮನುಷ್ಯ ಈ ಥರ ಪ್ರಕೃತಿ ಮೇಲೆ ಯುದ್ಧ ಮಾಡ್ತಾ ಏನಂತಾರೆ ಇದನ್ನು ನಾವು ಹಾಳು ಮಾಡ್ತಾ ಇದ್ದರೆ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ವಿಷಯನ ಕೂಡ ಅವತ್ತು ಮಂಡಿಸಿದ್ರು. ಸೊ ಈ ರೀತಿ ನಾವು ಪ್ರಕೃತಿಯನ್ನು ಫಸ್ಟು ಹೇಗೆ ಹಾಳು ಮಾಡಬಾರ್ದು ಮತ್ತು ನಾವು ಯಾವ ಥರ ನಮ್ಮ ಜೀವನ ಶೈಲಿಯಲ್ಲಿ ನಾವು ಬದಲಾವಣೆಗಳನ್ನು ತರಬೇಕು ಅನ್ನೋ ಮನಸ್ಥಿತಿಯನ್ನು ಫಸ್ಟು ಅವರು ನಮಗೆ ಅರ್ಥ ಮಾಡಿಸಿದ್ರು ರೈತರಿಗೆ. ಸೊ ಅದಾದ ನಂತರ ಕೃಷಿಗೆ ಬಂದಾಗ ಅವರು ಬಂದ್ಬಿಟ್ಟು ಸಹಜ ಕೃಷಿಯಲ್ಲಿ ಹೇಗೆ ನಾವು ಏನಂತಾರೆ ಹೊಲವನ್ನು ಡಿಸ್ಟರ್ಬ್ ಮಾಡ್ದಲೆ, ಅಂದರೆ ತೋಟಗಾರಿಕೆ ಬೆಳೆಗಳಲ್ಲಿ ಹೊಲವನ್ನು ಡಿಸ್ಟರ್ಬ್ ಮಾಡ್ದಲೆ ನಾವು ಯಾವ ರೀತಿ ಅದರ ಒಂದು ಹ್ಯೂಮಸ್ಸನ್ನು ನಾವು ಕಾಪಾಡ್ಕೋಬೋದು. ಇಲ್ಲಿ ನಾವು ಗೊಬ್ಬರವನ್ನಾಗಲಿ, ಕೆಮಿಕಲನ್ನಾಗಲಿ, ಕಳೆನಾಶಕ, ಕೀಟನಾಶಕ ಯಾವುದನ್ನು ಉಪಯೋಗಿಸದೆ ನಾವು ಯಾವ ರೀತಿ ತೋಟವನ್ನು ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ, ಮತ್ತು ಆಲ್ರೆಡಿ ಇರುವಂತಹ ತೋಟವನ್ನು ನೈಸರ್ಗಿಕ ಕೃಷಿ ಹೇಗೆ ಮಾರ್ಪಾಡು ಮಾಡಬೇಕು, ವೆಲ್ವೆಟ್ ಬೀನ್ಸು, ದ್ವಿದಳ ಧಾನ್ಯಗಳು ಮತ್ತು ಹಲವಾರು ಧಾನ್ಯಗಳನ್ನು ಹಾಕಿ ನಾವು ಯಾವ ಥರ ಭೂಮಿಯ ಫಲವತ್ತನ್ನು ಕಾಪಾಡ್ಕೋಬೇಕು ಅನ್ನೋದು ನಿಟ್ಟಿನಲ್ಲೂ ಹೇಳಿದರು. ಇಲ್ಲಿ ಒಂದು ವಿಷಯ ನಾವು ಗಮನಿಸಬೇಕಾಗಿರೋದು ಏನು ಅಂದರೆ, ಅವರು ಗೊಬ್ಬರವನ್ನು ಹಾಕಬೇಡಿ, ಕೆಮಿಕಲನ್ನು ಹಾಕಬೇಡಿ, ಬೇಸಾಯ ಹೊಡಿಬೇಡಿ, ಇವೆಲ್ಲ ವಿಷಯನ ಹೇಳ್ತಾರೆ. ಆದರೆ ಇದನ್ನು ನಾವು ಏನಂತಾರೆ ಒಂದು ರಾಗಿ ಆ ಇನ್ಫಾರ್ಮೇಷನ್ನ ಅದೇ ಹಾಗೆ ತಗೊಳ್ಳೋದಲ್ಲ, ಅದನ್ನು ಆ ವಿಷಯವನ್ನೆಲ್ಲವನ್ನು ಪ್ರಕೃತಿ ನಮಗೆ ಮಾಡಿಕೊಡ್ತದೆ ಅನ್ನೋ ವಿಷಯ ಈ 3 ದಿನದ ತರಬೇತಿಯಲ್ಲಿ ನಮಗೆ ಬಹಳ ಕ್ಲಿಯರ್ ಆಗಿ ಅರ್ಥ ಆಯಿತು. ಅಂದರೆ ನಾವು ಒಂದು ರೀತಿ ನಾವು ನೈಸರ್ಗಿಕ ಕೃಷಿ ಅಂದ ತಕ್ಷಣ ಏನು ಮಾಡ್ದಲೇ ಇರೋದು ಅನ್ನೋ ಥರ ಅಲ್ಲ ಅನ್ನೋ ವಿಷಯ ನಮಗೆ ಕ್ಲಿಯರ್ ಆಗಿ ಅರ್ಥ ಆಯಿತು. ಯಾಕಂದರೆ ಬಹಳ ರೈತರು ಈ ಥರ ತಿಳ್ಕೊಂಡು ಮಿಸ್ಗೈಡ್ ಆಗ್ತಾ ಇದ್ದಾರೆ. ಸೊ ಅಲ್ಲಿ ಹಲವಾರು ಗಿಡಗಳ ಜೋಡಣೆ ಬೇಕು, ಮತ್ತು ನಾವು ಹಸಿರೆಲೆ ಗೊಬ್ಬರದ ವ್ಯವಸ್ಥೆಗಳನ್ನು ಮಾಡಬೇಕು. ಆಗ ಮಾತ್ರ ನಮಗೆ ಪ್ರಕೃತಿ ಹೊಂದಾಣಿಕೆಯ ಜೊತೆಗೆ ನಾವು ಅಲ್ಲಿರುವಂತಹ ಪಕ್ಷಿಗಳು, ಪ್ರಾಣಿಗಳು ಎಲ್ಲವೂ ನಮಗೆ ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತದೆ, ನಮ್ಮ ಕೆಲಸವನ್ನು ಅವು ಮಾಡಿಕೊಡ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಬಹಳ ಚೆನ್ನಾಗಿ ಪೂರ್ತಿ ಸಮುದಾಯ ನಮಗೆ ಅರ್ಥ ಮಾಡಿಸ್ತು. ಮತ್ತು ಪಾಂಡುರಂಗಾಚಾರ್ ಅವರು ಮರಗಳು, ನಮ್ಮ ಬೇಲಿಯಲ್ಲಿ ಇರಬೇಕಾದಂತಹ ಮರಗಳ ಕುರಿತು ಕೂಡ ಹಲವಾರು ಇಂಪಾರ್ಟೆನ್ಸನ್ನು ಹೇಳಿದರು. ಯಾಕಂದರೆ ಈವನ್ ನಾವು ಮೊನ್ನೆ ಹೋಗಿದ್ದಂಥ ಮಂಜುನಾಥ್ ಭಟ್ರು ಕೂಡ ಹೇಳಿದರು, ಬೇಲಿಯಲ್ಲಿ ಒಂದು 200, 300, 500 ವರ್ಷ ಇರುವಂತಹ ಮರಗಳನ್ನು ನಾವು ಬೆಳೆಸಬೇಕು, ಆಗ ಮಾತ್ರ ಆ ಮರಗಳು ನಮ್ಮ ತೋಟವನ್ನು ಕಾಪಾಡ್ತದೆ. ಯಾಕಂದರೆ ಹಲವಾರು ಜೀವಿಗಳಲ್ಲಿ ಬಂದು ವಾಸಿಸಲಿಕ್ಕೆ ಒಂದು ಮನೆ ಮಾಡಿಕೊಟ್ಟಂಗೆ ಆಗ್ತದೆ. ಸೊ ಅಂದರೆ ರೈತರು ಯಾವ ಲೆವೆಲ್ಗೆ ಎಲ್ಲ ಬದದಲ್ಲಿರುವ ಮರಗಳನ್ನೆಲ್ಲ ಕಡ್ದಾಕ್ಬೇಕು ಅನ್ನುವಂತಹ ಒಂದು ತಪ್ಪಾದ ಮನೋಕಲ್ಪನೆಯಿಂದ ನಾವು ಹೊರಗೆ ಬರಬೇಕು ಅನ್ನುವಂತಹ ವಿಷಯವನ್ನು ಅವರು ಅಲ್ಲಿ ಅರ್ಥ ಮಾಡಿಸಿದ್ರು. ಸೊ ಎಲ್ಲರೂ ಅಲ್ಲಿ ಬಂದಂತಹ ಎಲ್ಲ ವ್ಯಕ್ತಿಗಳು ಕೃಷಿಯಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿರುವಂಥವರು. ಅವರ ಹೊಲಗಳು ಪ್ರಾಕ್ಟಿಕಲ್ ಆಗಿ ನಾವು ನೋಡಿಕೊಂಡು ಬಂದ್ವಿ. ಸೊ ಅದನ್ನು ಕೃಷಿ ಇಲಾಖೆಯಿಂದಲೇ ನಮಗೆ ವ್ಯವಸ್ಥೆ ಮಾಡಿಕೊಡ್ಲಾಯಿತು. ಸೊ ಈ ರೀತಿ ಎಲ್ಲ ರೀತಿಯಿಂದನೂ ನಮಗೆ ಕಾನ್ಫಿಡೆನ್ಸನ್ನು ತುಂಬಿ ನಮಗೆ, ನಾನು ಇವತ್ತು ಒಂದು 4-5 ವರ್ಷದಿಂದ ನೀವು ನಮ್ಮ ತೋಟವನ್ನು ನೋಡ್ಬೋದು ಎಷ್ಟು ಹಚ್ಚ ಹಸಿರಾಗಿದೆ ಅಂತ.
ಇಲ್ಲಿ ನಾನು 4 ವರ್ಷದಿಂದ ಯಾವುದೇ ಬೇಸಾಯ ಆಗಲಿ, ಯಾವುದೇ ಒಂದು ವಿಷಯವನ್ನು ನಾನು ಮಾಡ್ತಾ ಇಲ್ಲ. ಬೆಳವಣಿಗೆ ಆಗ್ತಾ ಇದೆ ಡೇ ಬೈ ಡೇ. ಸೊ ನನಗೂ ತುಂಬಾ ಸ್ಫೂರ್ತಿದಾಯಕವಾಗಿ ಇವೆಲ್ಲ ವಿಷಯಗಳು ನಮಗೆ ಬಂದು ಸಿಕ್ತು. ಅವರು ಸಹಜ ಕೃಷಿ ಮಾತ್ರ ಅಲ್ಲ, ಸಹಜ ಜೀವನವನ್ನು ನಾವು ಹೇಗೆ ಅಳವಡಿಸ್ಕೋಬೇಕು ಅನ್ನೋದನ್ನು ಕೂಡ ಹೇಳಿದರು. ಯಾವ ರೀತಿ ಅದನ್ನು ಬೆಳೆಸ್ಕೊಂಡು ಪ್ರಕೃತಿಗೆ ಹೊಂದಾಣಿಕೆ ಆಗೋ ಥರ ನಾವು ಬದುಕ್ಬೋದು ಅನ್ನೋದನ್ನು ತಿಳಿಸ್ಕೊಟ್ರು. ಈ ನಿಟ್ಟಿನಲ್ಲಿ ಅವತ್ತು ಜಿಲ್ಲಾ ಕೃಷಿ ತರಬೇತಿಯಲ್ಲೂ ಕೂಡ ಪಾತ್ರೆಯನ್ನು ತೊಳೆಯುವ ಜಾಗದಲ್ಲಿ ಬೂದಿ ಮತ್ತು ಮಣ್ಣನ್ನು ಯೂಸ್ ಮಾಡಿದರು. ಸೊ ಇದೇ ರೀತಿಯಲ್ಲಿ ಒಂದೊಂದು ಕೃಷಿ ಇಲಾಖೆಯಲ್ಲೂ ಕೂಡ ನಾವು ಜಸ್ಟ್ ಕೆಮಿಕಲ್ ಬದಲು ನಾವು ವಿಷಯಗಳನ್ನು ಚೇಂಜ್ ಮಾಡ್ತಾ ಹೋದರೆ ಎಷ್ಟು ಮಾರ್ಪಾಡುಗಳು ಆಗ್ಬೋದು ಅನ್ನೋದನ್ನು ನಾವು ಅರ್ಥಕೋಬೇಕು. ಮೇ ಬಿ ಸ್ವಲ್ಪ ಏನೋ ಬೇಕಾದಂತಹ ಸಮಯದಲ್ಲಿ ಇಲ್ಲ ಎಮರ್ಜೆನ್ಸಿ ಸಮಯದಲ್ಲಿ ಏನೋ ಅವ್ರು ಯೂಸ್ ಮಾಡಿದ್ರು ಸಮೇತ, ಮೆಜಾರಿಟಿ ನಾವು ಮೇಲ್ಮೇಲ್ಗೆ ಈ ವಿಷಯಗಳನ್ನು ಚೇಂಜ್ ಮಾಡಿಕೊಂಡು ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡಿಕೊಂಡಾಗ ಮಾತ್ರ ನಾವು ಪ್ರಕೃತಿ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಬಿದಿರಿನ ಬಗ್ಗೆ ಕೂಡ ಜಬೀವುಲ್ಲಾ ಅವರು ಕೂಡ ನಮಗೆ ಟೀಚ್ ಮಾಡಿದರು. ಅದರ ಮಹತ್ವ, ಯಾವ ಥರ ಬಿದಿರನ್ನು ನಾವು ಅಳವಡಿಸಬೇಕು ಅನ್ನೋದನ್ನು ಕೂಡ ಹೇಳಿದರು. ಅವರ ನಿರೂಪಣೆನೇ ಕೇಳಲಿಕ್ಕೆ ಬಹಳ ಚೆನ್ನಾಗಿತ್ತು. ಸೊ ಅಂದರೆ ಇಂತಹ ವಿಷಯಗಳನ್ನು ಜಿಲ್ಲಾ ಕೃಷಿ ತರಬೇತಿಯಿಂದ ರೈತರಿಗೆ ಮುಟ್ಟಿಸಿ, ಅವರ ಜೀವನ ಶೈಲಿ ಮತ್ತು ಕೃಷಿ ಇವೆರಡರ ಒಂದು ಕಣ್ಣೋಟವನ್ನೇ ಬದಲಾಯಿಸಿ ಅವರು ಕೂಡ ನಿರಂತರವಾದ ಒಂದು ಕೃಷಿಯನ್ನು ಮಾಡಲಿಕ್ಕೆ, ಅಂದರೆ ಪರ್ಮಾಕಲ್ಚರ್ ಅಥವಾ ಏನಂತಾರೆ ಆ ಥರ ಪರ್ಮನೆಂಟ್ ಅಗ್ರಿಕಲ್ಚರ್ ಮಾಡಲಿಕ್ಕೆ ಒಂದು ಜ್ಞಾನವನ್ನು ಕೊಟ್ಟಂತಹ ಜಿಲ್ಲಾ ಕೃಷಿ ತರಬೇತಿ ಮತ್ತು ರಜನಿಕಾಂತ್ ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರೂ ಈ ನಿಟ್ಟಿನಲ್ಲಿ ಮುಂದೆ ಹೋದಾಗ ಮಾತ್ರ ಮುಂದೊಂದು ದಿನ ನಮಗೆ ಭೂಮಿ ಉಳಿಲಿಕ್ಕೆ ಸಾಧ್ಯ.